ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಬಿಸಿಬೇಳೆ ಬಾತ್ನ ಮಾಡಿದ್ದೆ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಎರಡು ದಿನ ಇದೆ ಅಲ್ವಾ, ಸೊ ಪೂಜೆಗೆ ಯಾವ್ಯಾವ ರೀತಿ ತಯಾರಿ ಮಾಡಿಕೊಂಡೆ ಅನ್ನೋದನ್ನೇ, ಹಾಗೆಯೇ ಪೂಜೆನ ಯಾವ ರೀತಿ ಮಾಡಬೇಕು, ನಾನು ಏನಕ್ಕೆ ಈ ಲಕ್ಷ್ಮೀ ಪೂಜೆನ ಮಾಡೋದಕ್ಕೆ ಶುರು ಮಾಡಿಕೊಂಡೆ, ಎಷ್ಟು ವರ್ಷದಿಂದ ಈ ಪೂಜೆನ ಮಾಡ್ತಾಯಿದ್ದೀನಿ, ಇದರಿಂದ ನನಗೆ ಏನೇನು ಉಪಯೋಗ ಆಗಿದೆ, ಅಂದರೆ ಏನೇನು ಲಾಭಗಳು ಸಿಕ್ಕಿದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮೊದಲಿಗೆ ನಾನಿಲ್ಲಿ ಬೇಸಿಬೇಳೆಬಾತನ್ನ ಮಾಡೋದಕ್ಕೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ತೊಗರಿಬೇಳೆನ ನೆನೆಯೋಕೆ ಹಾಕಿಟ್ಟಿದ್ದೀನಿ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಅಷ್ಟೇ. ಆನಂತರ ಕ್ಯಾರೆಟು, ಬೀನ್ಸು ಮತ್ತು ಸ್ವಲ್ಪ ಬಟಾಣಿನ ನೆನೆಸಿದ್ದೆ, ಟೊಮೊಟೊ ಇಷ್ಟನ್ನು ಕಟ್ ಮಾಡಿಟ್ಕೊಂಡು ಇಲ್ಲಿ ಬಿಸಿಬೇಳೆಬಾತ್ ಪೌಡರ್ ಮಾಡ್ಕೊಳ್ಳೋದಕ್ಕೆ ಒಂದೆರಡು ಪೀಸ್ನಷ್ಟು ಚಕ್ಕೆ, ಮೊಗ್ಗು, ಹಾಗೆಯೇ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹುರ್ಕೋತಾ ಇದ್ದೀನಿ. ನಾನು ಇಲ್ಲಿ ಇಬ್ಬರೇ ಅಷ್ಟೇ ತಿಂಡಿ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೋತಾ ಇದ್ದೀನಿ. ಸೊ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಇದನ್ನು ಜೀರಿಗೆನ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ, ಒಂದೆರಡು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಸ್ಪೂನಷ್ಟು ಸಾಂಬಾರು ಬೀಜ, ಇಷ್ಟನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಸ್ಟವ್ನ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು, ಇಲ್ಲಾಂದರೆ ಬೇಗ ಒತ್ಕೊಂಡು ಬಂದ್ಬಿಡ್ತವೆ, ನೀಟಾಗಿ ಒಳಗಡೆ ಬೆಂದ್ಕೊಂಡಿರಲ್ಲ. ಹಾಗಾಗಿ ಕಡಿಮೆ ಉರಿನಲ್ಲೇ ಇವನ್ನೆಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ನಾಲ್ಕೈದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಆನಂತರ ಒಂದು ಕಡ್ಡಿಯಷ್ಟು ಕರಿಬೇವನ್ನ ಹಾಕಿ ಸ್ಟವ್ ಆಫ್ ಮಾಡೋ ಟೈಮಲ್ಲಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅದೇನು ಬೇಗನೆ ಕ್ರಿಸ್ಪಿ ಥರ ಆಗಿಬಿಡುತ್ತೆ. ಹಾಗಾಗಿ ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ, ಇನ್ನೂ ಒಂದೆರಡು ನಿಮಿಷಕ್ಕೆ ಮುಂಚೆನೇ ಕರಿಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಸ್ಟವ್ನ ಆಫ್ ಮಾಡಿ ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆನಂತರ ಮಿಕ್ಸಿ ಮಾಡಿ ಪೌಡರ್ನ ಹಾಕ್ಕೋಬೇಕು. ನಾನಿಲ್ಲಿ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಬೇಯೋದಕ್ಕೆ ಇಟ್ಕೊತಾ ಇದ್ದೀನಿ. ಮೊದಲಿಗೆ ನೆನೆಸಿಟ್ಟಿದ್ದಂಥ ಬಟಾಣಿ, ಹಾಗೆಯೇ ಸ್ವಲ್ಪ ನೆನೆಸಿಟ್ಕೊಂಡಿದ್ದಂಥ ತೊಗರಿಬೇಳೆ, ಆನಂತರ ಕಟ್ ಮಾಡಿರೋ ಕ್ಯಾರೆಟು, ಬೀನ್ಸು ಮತ್ತು ಟೊಮೊಟೊನ ಹಾಕಿ ವಿಷಲ್ ಮಾಡೋದಕ್ಕಿಟ್ಟು ಈ ಕಡೆಗೆ ಇನ್ನೊಂದು ಕುಕ್ಕರ್ನಲ್ಲಿ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕಿ ಇವಾಗಲೇ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ಬೇಕಂದರೆ ಕೊನೆ ಲಾಸ್ಟಿಗೆ ತಿಂಡಿ ಎಲ್ಲ ಆದಮೇಲೆ ಕಡಲೆ ಬೀಜ ಹಾಕ್ಕೋಬೋದು, ಬಟ್ ಈಗಲೇ ಹಾಕ್ಕೋತಾ ಇದ್ದೀನಿ. ಇವಾಗ ಈ ಥರನಾದ್ರು ಮಾಡ್ಕೋಬೋದು, ಆ ರೀತಿನಾದರೂ ಮಾಡ್ಕೋಬೋದು. ಕಡಲೆ ಬೀಜ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಟೇಸ್ಟು. ಆನಂತರ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿದ್ದಂಥ ತರಕಾರಿ, ಬೇಳೆ, ಹಾಗೆಯೇ ಎಷ್ಟು ಬೇಕೋ ಅಷ್ಟು ಅನ್ನನ ಮಾಡಿಟ್ಕೊಂಡಿದ್ದೆ. ಸೊ ಅಷ್ಟು ಅನ್ನ, ಆನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಸೊ ಒಂದು ಚಿಟಿಕೆಯಷ್ಟು ಅರಿಶಿಣ, ಮತ್ತು ಮಿಕ್ಸಿ ಮಾಡಿಟ್ಕೊಂಡಿದ್ದಂಥ ಬಿಸಿಬೇಳೆಬಾತು ಪೌಡರು ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೆಲವರು ತೊಗರಿಬೇಳೆ ಬೇರೆಯೇ ಬೇಯಿಸ್ಕೊಂಡು, ತರಕಾರಿ ಎಲ್ಲ ಒಂದು ಸಲ ಬೇಯಿಸ್ಕೊಂಡು, ಆನಂತರ ರೈಸ್ ಬೇರೆ ಬೇಯಿಸ್ಕೊಂಡು ಈ ರೀತಿ ಮಾಡ್ಕೋತಾರೆ. ಇನ್ನು ಕೆಲವರು ಡೈರೆಕ್ಟಾಗಿಯೇ ಎಲ್ಲದನ್ನು ಹಾಕಿ ಒಂದೇ ಸಲ ಬೇಯಿಸ್ಕೋತಾರೆ. ಬಟ್ ನಾನಿಲ್ಲಿ ರೈಸ್ ಮಾತ್ರ ಬೇರೆ ಬೇಯಿಸ್ಕೊತಿದ್ದೀನಿ, ಮತ್ತು ತೊಗರಿಬೇಳೆ ಮತ್ತು ತರಕಾರಿ ಇದನ್ನೆಲ್ಲ ಒಂದು ಸಲ ಬೇಯಿಸ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟಿಯಾಗಿ, ರೈಸು ಅಷ್ಟೇ ತುಂಬಾ ಬೆಂದಿರೋಲ್ಲ, ತುಂಬಾ ರುಚಿಯಾಗಿ ಬರುತ್ತೆ. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ, ವಿಷಲನ್ನು ಮಾಡಿಸೋಲ್ಲ, ಬಟ್ ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷದಷ್ಟು ಕುದಿಸ್ತೀನಿ ಅಷ್ಟೇ. ಸೊ ಸೂಪರಾಗಿರುವಂಥ ಬಿಸಿಬೇಳೆಬಾತ್ ರೆಡಿಯಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಇನ್ನೇನು ಎರಡು ದಿವಸದಲ್ಲಿ ಬಿಸಿ ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಸೊ ಒಂದು ತಿಂಗಳಿಂದನೇ ಮನೆ ಕ್ಲೀನ್ ಮಾಡಿಕೊಂಡು ಹಬ್ಬದಕ್ಕೆ ತಯಾರಿನ ಮಾಡ್ಕೋತಾನೇ ಇದ್ದೆ. ಅಂತೂ ಹಬ್ಬ ಬಂದೇ ಬಿಡ್ತು. ನಾನಂತೂ ತುಂಬಾ ಜೋರಾಗಿಯೇ ಸೆಲೆಬ್ರೇಟ್ ಮಾಡ್ತೀನಿ ಈ ವರಮಹಾಲಕ್ಷ್ಮಿ ಹಬ್ಬನ. ನಾವು ಫಸ್ಟು ಹಳ್ಳೀಲಿದ್ದಾಗ ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಿರಲಿಲ್ಲ, ಬರೀ ಗೌರಿ ಹಬ್ಬ ಅಷ್ಟೇ ಮಾಡ್ತಿದ್ವಿ. ಬಟ್ ಇಲ್ಲಿ ಚಿಕ್ಕಮಂಗ್ಳೂರಿಗೆ ಮನೆ ಮಾಡ್ಕೊಂಬಂದು ಐದು ಆರು ವರ್ಷ ಆಯಿತು. ಸೊ ಐದು ವರ್ಷದಿಂದನೂ ಈ ಪೂಜೆನ ಮಾಡ್ಕೊಂಡು ಬರ್ತಾಯಿದ್ದೀನಿ, ಹೊಸ ಮನೆ ಆದಾಗ್ಲಿಂದನೂ. ನನಗಂತೂ ಈ ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡಿದಾಗಿಂದ ತುಂಬಾ ಒಳ್ಳೆಯದಾಗಿದೆ. ಸೊ ಹಾಗಾಗಿ ನಾನಂತೂ ಇದನ್ನು ಎಷ್ಟು ಭಕ್ತಿಯಿಂದ ಮಾಡ್ತೀನಿ ಅಂದರೆ ಅದರದ್ದು ವೀಡಿಯೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೀವೇ ನೋಡಬಹುದು. ನಾನು ಒಬ್ಬಳೇ ಮನೆ ಕೆಲಸ ಎಲ್ಲ ಮಾಡಿಕೊಂಡ್ರು, ಪೂಜೆಗೆಲ್ಲ ತಯಾರಿ ಮಾಡಿಕೊಂಡ್ರು ಹೆಚ್ಚು ಕಡಿಮೆ ನೈಟೆಲ್ಲ ಮಲಗೇ ಇರೋಲ್ಲ. ಅಷ್ಟು ನೀಟಾಗಿ ಬರಬೇಕು ಪೂಜೆ ಅಂತ ಅಂದ್ಬಿಟ್ಟು ಅಷ್ಟು ಕಠಿಣವಾಗಿಯೇ ಮಾಡ್ತೀನಿ. ಎಲ್ಲರೂ ಲಕ್ಷ್ಮೀ ಪೂಜೆನ ಮಾಡಲ್ಲ, ಕೆಲವರು ಅಷ್ಟೇ ಮಾಡ್ಕೊಳ್ಳೋದು, ಎಲ್ಲರೂ ನಡೆಸ್ಕೊಂಬಂದಿರಲ್ಲ. ಅವ್ರವ್ರ ಮನೆಗಳಲ್ಲಿ ನಡೆಸ್ಕೊ ಬಂದಿದ್ದರೆ ಮಾಡ್ತಾರೆ, ಇಲ್ಲ ಅಂತಂದರೆ ಮಾಡೋಲ್ಲ. ಬಟ್ ನಮ್ಮ ಮನೇಲೂ ಏನು ಮಾಡ್ತಿರಲಿಲ್ಲ, ಅಮ್ಮನ ಮನೇಲೂ ಏನು ಮಾಡೋಲ್ಲ, ಮತ್ತು ಇಲ್ಲಿ ಇಲ್ಲಿನೂ ಮಾಡ್ತಿರಲಿಲ್ಲ. ನಾನು ಹಳ್ಳೀಲಿದ್ದಾಗ ಮಾಡ್ತಿರಲಿಲ್ಲ, ಬಟ್ ಚಿಕ್ಕಮಂಗ್ಳೂರಿಗೆ ಬಂದಾಗಿಂದ ನಡೆಸ್ಕೊಂಡು ಬರ್ತಾಯಿದ್ದೀನಿ. ಬಟ್ ನನಗಂತೂ ಒಳ್ಳೆಯದೇ ಅನಿಸಿದೆ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ. ಸೊ ಹಾಗಾಗಿ ವರ್ಷದಿಂದ ವರ್ಷಕ್ಕೆ ಇನ್ನೂ ಗ್ರ್ಯಾಂಡಾಗಿಯೇ ಮಾಡ್ತಾಯಿದ್ದೀನಿ. ನನಗೆ ಯಾವ ರೀತಿ ಬರುತ್ತೆ, ನನಗೆ ಯಾವ ರೀತಿ ಮಾಡಿದ್ರೆ ಸರಿ ಅನಿಸುತ್ತೆ, ಸೊ ಅದೇ ರೀತಿಯೇ ಮಾಡ್ಕೊಂಬರ್ತಿದ್ದೀನಿ. ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಬ್ಲೌಸ್ ಪೀಸ್ಗಳನ್ನ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಒಂದು ರೀಯೂಸ್ ಏನು ಅಂತಂದರೆ, ಫಾಲ್ ತ ಹಾಕೋದಕ್ಕೆ ಅಂದ್ಬಿಟ್ಟು ಫಾಲ್ ತಂದಿರ್ತೀವಲ್ವ, ಸೊ ಅದರದ್ದು ಕವರ್ ಇರುತ್ತಲ್ವ, ಸೊ ಅದಕ್ಕೆ ಅದರದ್ದು ಒಳಗಡೆದು ಪೇಪರ್ ಕವರ್ನ ತೆಗೆದ್ಬಿಟ್ಟು ಈ ರೀತಿ ಪ್ಯಾಕ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಎಲ್ರಿಗೂ ಕೊಡೋದಕ್ಕೆ ಕವರ್ನ ತರ್ ತಂದ್ಕೋಬೇಕು, ಇಲ್ಲ ಅಂತಂದರೆ ಬೇರೆ ಬೇರೆ ಥರದ್ದು ಇರ್ತವೆ, ಎಲ್ಲರಿಗೂ ಒಂದೇ ಥರದ ಕವರಲ್ಲಿ ಹಾಕ್ಕೊಡೋಕ್ಕಾಗಲ್ಲ. ಸೊ ಈ ಥರಕ್ಕೆ ಹಾಕ್ಬಿಟ್ರೆ ತುಂಬಾ ಬೆಟರ್ ಇರುತ್ತೆ. ಮತ್ತು ಆ ಕವರ್ನ ಎಷ್ಟು ಚೆನ್ನಾಗಿ ರೀಯೂಸ್ ಮಾಡ್ಕೋಬಹುದು.
ಎಲ್ಲ ಬ್ಲೌಸ್ ಪೀಸ್ಗಳು ಒಂದೇ ರೀತಿ ಕಾಣಿಸುತ್ತೆ, ಮತ್ತು ಒಂದೇ ಕಲ್ಲರಲ್ಲೂ ಇರುತ್ತೆ.
ಇದು ಒಂದು ಬೆಟರ್ ಐಡಿಯಾ,
ಝೀರೋ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಸುಮಾರು ಐದು ವರ್ಷದಿಂದ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಬರ್ತಾಯಿದ್ದೀನಿ. ಮನೆಗೆ ಫ್ರೆಂಡ್ಸು ಮತ್ತು ಅಕ್ಕಪಕ್ಕದ ಮನೆಯವ್ರನ್ನ ಕರೆದ್ಬಿಟ್ಟು ಕುಂಕುಮ ಕೊಡ್ತೀನಿ. ಹಾಗೆಯೇ ಲಕ್ಷ್ಮೀ ಪೂಜೆನ ಮಾಮೂಲಿಯಾಗಿ ಎಲ್ಲರೂ ಯಾವ ರೀತಿ ಪೂಜೆ ಮಾಡ್ತಾರೆ ಅದೇ ರೀತಿ ಪೂಜೆ ಮಾಡ್ತೀನಿ. ಪೂಜೆ ಮನೇಲಿ ಒಂದು ಮೆಟ್ಲಿಕೆಯಷ್ಟು ಹೈಟ್ ಇರೋದ್ರಿಂದ ನಾನು ತುಂಬ ಹೈಟ್ ಇರೋ ಅಂಥದ್ದು ಮತ್ತು ಹಿಂದಕ್ಕೆ ಡೆಕೋರೇಷನ್ ಏನೂ ಮಾಡೋದಕ್ಕಾಗಲ್ಲ. ಹಾಗಾಗಿ ಕೆಳಗಡೆ ಬಾಳೆದೆಲೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆನ ಅಕ್ಕಿ ತುಂಬಿಟ್ಟು ಅದ್ರ ಮೇಲೆ ಒಂದು ಚಿಕ್ಕದಾಗಿರೋ ಒಂದು ಎರಡು ಮೂರು ಕೆ ಜಿ ಇಡಿಸೋವಷ್ಟು ಬಾಕ್ಸ್ಗೆ ತುಂಬ ಅಕ್ಕಿ ಹಾಕಿ ಆನಂತರ ಅದಕ್ಕೆ ಒಂಬತ್ತು ಥರದ ಧಾನ್ಯಗಳನ್ನ ಹಾಕ್ತೀನಿ. ಅದಕ್ಕೆ ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ಮೂರು ಥರದ ಧಾನ್ಯನಾದರೂ ಹಾಕ್ಬೋದು. ಹೊರ್ಗಡೆಯಿಂದ ತಂದು ಮಾಡಬೇಕು ಆ ರೀತಿ ಏನಿಲ್ಲ, ಮನೇಲಿ ಯಾವ ಧಾನ್ಯ ಸಿಗುತ್ತೆ ಅದನ್ನು ಹಾಕ್ಕೋಬೋದು. ಅಕ್ಕಿ ಹಾಕೇ ಹಾಕ್ತೀವಲ್ವ, ಸೊ ಅಕ್ಕಿ ಜೊತೆಗೆ ಗೋಧಿ, ತೊಗರಿಬೇಳೆ, ಕಡಲೆಬೇಳೆ, ಬೆಲ್ಲ, ಉದ್ದಿನಬೇಳೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹೆಸ್ರುಕಾಳು ಈ ಥರದ್ದು ಬೇಳೆಗಿಂತ ಕಾಳುಗಳು ಸಿಕ್ಕಿದ್ರೂ ಬೆಟರು. ಇಲ್ಲ ಕಾಳು ಸಿಕ್ಕಿಲ್ಲ ಅಂತಂದರೆ ಬೇಳೆನಾದರೂ ಹಾಕಿದ್ರೂ ನಡೆಯುತ್ತೆ. ಏನು ಅದನ್ನೇ ಹಾಕಬೇಕು ಅಂತ ಏನಿಲ್ಲ, ಒಂದು ನಾಲ್ಕು ನಾಲ್ಕು ಕಾಳಿನಷ್ಟು ಹಾಕಿದ್ರೂ ಸಾಕು. ಹೆಂಗಿದ್ರು ಒಂದು ಸೇರಿನಷ್ಟು ಅಕ್ಕಿನ ಹಾಕಿರ್ತೀವಿ, ಅದ್ರ ಜೊತೆಗೆ ಒಂದು ಎರಡು ಸ್ಪೂನಷ್ಟು ತೊಗರಿಬೇಳೆ, ಕಡಲೆಬೇಳೆ, ಒಂದು ಅಚ್ಚಿನಷ್ಟು ಬೆಲ್ಲ, ಉದ್ದಿನಬೇಳೆ, ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ಜೊತೆಗೆ ಸೇರಿಸಿ ಹಾಕಬೇಕಷ್ಟೇ, ಅದನ್ನೇ ಹಾಕಬೇಕು ಅಂತ ಏನಲ್ಲ. ನಾವು ಇಡೋವಂಥ ಅಕ್ಕಿ ಜೊತೆಗೆ ಒಂದು ಎರಡೆರಡು ಸ್ಪೂನಷ್ಟು ಇವುಗಳ್ನು ಸೇರಿಸಿ ಹಾಕಿದ್ರೆ ಸಾಕು. ಈ ಎಲ್ಲ ಧಾನ್ಯಗಳ ರೂಪದಲ್ಲಿ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಲಿ ಅನ್ನೋದು ಅಷ್ಟೇ. ನಾವು ಹಾಕುವಂಥ ಧಾನ್ಯಗಳಲ್ಲಿ ಯಾವುದೇ ಕೊರತೆ ಆಗದಂಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ತುಂಬಿರಲಿ ಅನ್ನೋದಷ್ಟೇ ಉದ್ದೇಶ.
ಪರ್ಪಲ್ ಕಲರ್ ಸ್ಯಾರಿ ಇತ್ತು, ಸೊ ಇದನ್ನು ಲಕ್ಷ್ಮಿಗೆ ಉಡ್ಸೋದಕ್ಕೆ ಅಂತಂದ್ಬಿಟ್ಟು ನರ್ಗೆನ ಮಾಡಿ ಇಡ್ತಾಯಿದ್ದೀನಿ. ಸೊ ಎಲ್ಲದನ್ನು ಒಂದೇ ದಿನ ಹಬ್ಬದ ದಿನವೇ ಮಾಡ್ಕೋತೀವಿ ಅಂತಂದರೆ ಆಗಲ್ಲ. ಸೊ ಮೊದಲಿಗೆ ಸ್ವಲ್ಪ ತಯಾರಿನೂ ಇರಬೇಕು. ಮನೇಲಿ ಜನ ಇದ್ದರೆ ಒಂದಲ್ಲ ಒಂದು ಹೆಲ್ಪ್ ಮಾಡ್ತಾರೆ, ಬಟ್ ನಾನೊಬ್ಬಳೇ ಮಾಡ್ಕೊಳ್ಳೋದ್ರಿಂದ ಮೊದಲಿಗೆ ಎಲ್ಲ ತಯಾರಿನೂ ಮಾಡೇ ಇಟ್ಕೊಂಡಿರ್ತೀನಿ. ಬ್ಲೌಸ್ ಪೀಸ್ನ ಕಟ್ ಮಾಡಿ ತೆಗೆದಿಟ್ಟು ಆನಂತರ ಸ್ಯಾರಿನ ನರಿಗೆ ಎಲ್ಲ ಮಾಡಿಬಿಟ್ಟು ಎಲ್ಲದನ್ನು ನೀಟಾಗಿ ಜೋಡಿಸಿನೇ ಇಟ್ಕೊಂಡಿರ್ತೀನಿ. ನಾನು ಲಕ್ಷ್ಮೀ ಪೂಜೆಗೆ ಅದರದ್ದು ಕೈ ಕಾಲೆಲ್ಲ ಬರುತ್ತಲ್ವ, ಸೊ ಆ ಥರದ್ದು ಆ ಥರದ್ದೆಲ್ಲ ಏನೂ ನಡ್ಸ್ಕೊಂಬಂದಿಲ್ಲ, ಆ ಥರದ್ದೆಲ್ಲ ತಂದಿಲ್ಲ. ಬಟ್ ಮಾಮೂಲಿಯಾಗಿಯೇ ಬೆಳ್ಳಿ ಚೊಂಬಿದೆ, ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಸೀರೆನ ಉಡ್ಸಿ ಇಡ್ತೀನಿ ಲಕ್ಷ್ಮಿನ. ಸೊ ಪರ್ಪಲ್ ಕಲರ್ ಸ್ಯಾರಿ ಆನ್ಲೈನಲ್ಲಿ ಆಜಿಯೋನಲ್ಲೇನೋ ಬುಕ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಗೊಂಡೆ. ಆನಂತರ ಮೊದಲಿಗೆ ಡೈನಿಂಗ್ ಟೇಬಲ್ನೆಲ್ಲ ನೀಟಾಗಿ ಒರೆಸ್ಕೊಂಬಿಟ್ಟು ಪೂಜೆಗೆ ಏನೇನು ಬೇಕು, ಏನು ಪಾತ್ರೆಗಳು ಆಗಲಿ ಏನು ಬೇಕೋ ಎಲ್ಲದನ್ನು ಇದ್ರ ಮೇಲೆ ಜೋಡಿಸ್ಕೊಂಡ್ಬಿಟ್ರೆ ಸರಿಯಾಗುತ್ತೆ ಅಂದ್ಬಿಟ್ಟು ಟೇಬಲ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅದ್ರ ಮೇಕೆ ಇನ್ನು ಪೂಜೆಗೆ ಬೇಕಾಗಿರೋಂಥ ಪಾತ್ರೆಗಳು ಎಲ್ಲ ಬೆಳಗಿಟ್ಕೊತೀವಲ್ವ, ಸೊ ಎಲ್ಲದನ್ನು ಇದ್ರ ಮೇಲೆ ಜೋಡಿಸ್ಕೊಂಡ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಟೇಬಲ್ನ ಒರೆಸ್ಬಿಟ್ಟು ಅದ್ರ ಮೇಲೇ ಸೀರೆನ ಎಲ್ಲ ನರಿಗೆ ಎಲ್ಲ ರೆಡಿ ಮಾಡಿಬಿಟ್ಟು ಅದ್ರ ಮೇಲೇ ಇಡೋಣ ಅಂದ್ಕೊಂಡಿದ್ದೀನಿ. ಹಬ್ಬಕ್ಕೆ ಎರಡು ದಿನದಿಂದನೇ ನನ್ನ ತಯಾರಿ ಇರುತ್ತೆ. ಅಷ್ಟು ಪರ್ಫೆಕ್ಟಾಗಿ ನೀಟಾಗಿ ಬರಬೇಕು ಪೂಜೆ ಅಂತ ಅಷ್ಟೇ. ಗೌರಿ ಹಬ್ಬದ ಥರ ಗೌರಿಗೆ ಬಾಗಿನ ತುಂಬ್ತೀವಲ್ವ, ಸೊ ಆ ರೀತಿ ಬಾಗಿನ ತುಂಬಬೇಕು, ಆ ಥರದ್ದೇನಿರೋಲ್ಲ. ಮಡ್ಲಕ್ಕಿನಷ್ಟೇ ಇಡಬೇಕು. ನಾವು ಮುತ್ತೈದೆಯರಿಗೆ ಯಾವ ರೀತಿ ಬಾ ಮುಡ್ಲಕ್ಕಿನ ಕೊಡ್ತೀವಿ ಅದೇ ರೀತಿ ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಒಂದು ಬ್ಲೌಸ್ ಪೀಸು, ಒಂದು ಕಾಯಿ ಇಷ್ಟನ್ನು ಇಟ್ಟು ಮಡ್ಲಕ್ಕಿನ ತುಂಬಿದ್ರೆ ಸಾಕು. ಇನ್ನು ಹಣ್ಣುಗಳನ್ನ ಹೂವನ್ನು ತರಿಸೇ ಇರ್ತೀವಿ. ಹಾಗೆಯೇ ಮನೆ ಮುಂದೆ ಅಷ್ಟಲಕ್ಷ್ಮಿದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಕಲರೆಲ್ಲ ಹಾಕ್ತಿದ್ದೆ. ಬಟ್ ಇವಾಗಂತೂ ತುಂಬ ಮಳೆ ಬರ್ತಿದೆ, ರಂಗೋಲಿ ಹಾಕಿದ್ರೂ ಅದೇನು ಇರುತ್ತೋ ಇಲ್ವೋ ಗೊತ್ತಿಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ರಂಗೋಲಿ ಹಾಕೋದಕ್ಕೆ. ಐದು ವರ್ಷದಿಂದ ಲಕ್ಷ್ಮೀ ಪೂಜೆ ಮಾಡ್ಕೊಂಬರ್ತಿರೋದ್ರಿಂದ ನನಗೆ ವರ್ಷದಿಂದ ವರ್ಷದಕ್ಕೆ ಒಳ್ಳೆಯದೇ ಆಗಿದೆ. ಪ್ರತಿ ವರ್ಷಕ್ಕೂ ಗೋಲ್ಡೇ ಆಗಲಿ ಸಿಲ್ವರೇ ಆಗಲಿ ಮನೆಗೆ ಏನಾದರೂ ಒಂದು ಐಟಮೇ ಆಗಲಿ ಲಕ್ಷ್ಮೀ ಪೂಜೆ ಅಷ್ಟರೊಳಗೇ ತಗೊಂಡಿರ್ತೀನಿ. ಸೊ ಅದು ಇದು ನನಗೊಂಥರ ಲಕ್ ಥರನೇ ಅನಿಸಿದೆ. ಸೊ ಹಾಗಾಗಿ ಇನ್ನೂ ಭಕ್ತಿಯಿಂದನೇ ವರ್ಷದಿಂದ ವರ್ಷಕ್ಕೆ ಲಕ್ಷ್ಮೀ ಪೂಜೆನ ಮಾಡ್ಕೊಂಡು ಬರ್ತಾಯಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಇದು ಒಂದು ಖುಷಿ ಅಲ್ವಾ, ಗೌರಿ ಹಬ್ಬ ಮಾಡೋದು, ಲಕ್ಷ್ಮೀ ಪೂಜೆ ಮಾಡೋದು ಅನ್ನೋದು. ನನಗಂತೂ ಈ ಲಕ್ಷ್ಮೀ ಪೂಜೆ ಮಾಡೋದು ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ, ನಮ್ಮ ಮನೇಲಿರೋ ಜನಗಳ ಜೊತೆಗೆ ಒಬ್ಬರು ಎಕ್ಸ್ಟ್ರಾ ಮೆಂಬರ್ ಬಂದಿದ್ದಾರೇನೋ ಅನ್ನೋವಷ್ಟು ಖುಷಿ ಕೊಡುತ್ತೆ. ನಾವು ಒಂದಿನಕ್ಕೆ ಪೂಜೆ ಮಾಡಿದ್ರೂ ನಮ್ಮ ಜೊತೆ ಇನ್ನೊಬ್ಬರು ಮೆಂಬರ್ ನಮ್ಮ ಮನೇಲಿದ್ದಾರೆ ಅನ್ನೋವಷ್ಟು ಫೀಲ್ ಆಗ್ತಾ ಇರುತ್ತೆ, ಅಷ್ಟು ಪಾಸಿಟಿವ್ ವೈಬ್ ಇರುತ್ತೆ. ನನಗಂತೂ ಈ ಪೂಜೆಗಳನ್ನೆಲ್ಲ ಮಾಡುವಾಗ ಅನ್ನಿಸ್ತಾ ಇರುತ್ತೆ, ನಾವು ಹಿಂದೂಗಳಾಗಿ ಹುಟ್ಟಿರೋದೇ ನಮ್ಮ ಪುಣ್ಯ ಅಂತ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿ ಎಷ್ಟು ಭಕ್ತಿಯಿಂದ ಈ ಪೂಜೆಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ದೀವಿ. ನಮ್ಮ ಹಿರಿಯರೆಲ್ಲ ಈ ರೀತಿ ಪೂಜೆಗಳನ್ನ ಸುಮ್ಮನೆ ಮಾಡಿರೋಲ್ಲ, ಅದಕ್ಕೆ ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ. ವೈಜ್ಞಾನಿಕವಾಗಿ ಅದಕ್ಕೆ ಪಕ್ಕ ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಯಾವುದೇ ಪೂಜೆಗಳನ್ನೇ ಆಗಲಿ, ಯಾವುದೇ ಪದ್ಧತಿಯನ್ನೇ ಆಗಲಿ, ಯಾವುದನ್ನು ಪ್ರಶ್ನಿಸದೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಷ್ಟೇ. ನಾನಂತೂ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಅಷ್ಟು ಪದ್ಧತಿಯಿಂದ ಪೂಜೆನ ಮಾಡ್ಕೊಂಡು ಹೋಗ್ತೀನಿ. ನನಗಂತೂ ಈ ದೇವರುಗಳ ಮೇಲೆ ಎಲ್ಲ ತುಂಬಾ ಭಕ್ತಿ, ತುಂಬಾ ನಂಬಿಕೆ. ನಂಬಿಕೆ ಇಲ್ಲದೆ ಯಾವುದೇ ಪೂಜೆನೂ ಮಾಡಬಾರ್ದು. ಅರ್ಧಂಬರ್ಧ ನಂಬಿಕೆ ಇಟ್ಕೊಂಡು ಮನಸ್ಸಲ್ಲಿ ಏನಾದರೂ ಕ್ವಶನ್ಸ್ಗಳು ಇಟ್ಕೊಂಡು ಯಾವುದೇ ಪೂಜೆಗಳನ್ನೇ ಆಗಲಿ ಯಾವುದನ್ನೇ ಆಗಲಿ ನಂಬಬಾರ್ದು. ಪೂಜೆಗಳ್ನೂ ಅಷ್ಟೇ ಮಾಡಬಾರ್ದು. ನಂಬಿದ್ರೆ ಸಂಪೂರ್ಣವಾಗಿ ನಂಬಿ ನಾವು ಪೂಜೆಗಳನ್ನ ಮಾಡ್ಕೋಬೇಕು, ಆವಾಗಲೇ ಅದರದ್ದು ಫಲ ಸಿಗೋದು. ನನಗಂತೂ ಅದರ ಫಲ ಅಂತೂ ಖಂಡಿತವಾಗಿ ಸಿಕ್ಕಿದೆ. ಹಾಗಾಗಿಯೇ ನಾನು ಇಷ್ಟು ಭಕ್ತಿಯಿಂದ ಇಷ್ಟು ಪೂಜೆನ ಮಾಡ್ಕೊಂಬರ್ತಾ ಇರೋದು. ನಮ್ಮ ಮನೆಯಲ್ಲೇ ಆಗಲಿ, ಯಾವುದೇ ರೀತಿ ತೊಂದರೆಗಳೇ ಆಗಲಿ, ನನ್ನ ಮಗನಿಗೆ ಆಗಲಿ, ಯಾವುದೇ ರೀತಿ ಎಲ್ಲದರಲ್ಲೂ ಒಳ್ಳೆ ರೀತಿಯೇ ಒಳ್ಳೆಯದೇ ಆಗಿದೆ. ಸೊ ಹಾಗಾಗಿ ನಾನು ಯಾವುದೇ ಪೂಜೆಗಳನ್ನೇ ಆಗಲಿ ನಾನು ಮಾಡ್ತೀನಿ, ನನ್ನ ಮಗನಿಗೂ ಈ ಪೂಜೆಗಳನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಹೇಳ್ತಿರ್ತೀನಿ.
ಸೊ ನಮ್ಮಿಂದನೇ ಶುರು ಆಗಬೇಕು ಅಲ್ವಾ ಈ ಪೂಜೆ ಪದ್ಧತಿ ಎಲ್ಲದನ್ನು. ನಮ್ಮ ಮಕ್ಕಳಿಗೆ ಹೇಳಿದ್ರೆ ತಾನೇ ಈ ಪೂಜೆಗಳೆಲ್ಲ ಮುಂದುವರ್ಕೊಂಡು ಹೋಗೋದು. ಸೊ ನಾವೇ ನಮ್ಮ ಮಕ್ಳಿಗೆ ಕಲಿಸಿಲ್ಲ ಅಂತಂದರೆ ಇವುಗಳೆಲ್ಲ ನಮ್ಮ ಜನ್ರೇಷನ್ಗೆ ಮುಗ್ದೋಗುತ್ತೆ. ಸೊ ಹಾಗಾಗಿ ಎಲ್ಲರೂ ಅಷ್ಟೇ ಯಾವುದೇ ಪೂಜೆ ಪದ್ಧತಿಗಳನ್ನ ಮಧ್ಯದಲ್ಲೇ ಬಿಡಬಾರ್ದು, ಮುಂದುವರ್ಸ್ಕೊಂಡು ಹೋಗಬೇಕು, ನಮ್ಮ ಮಕ್ಳಿಗೂ ತಿರ್ ತಿಳಿಸ್ಬೇಕು. ಹಾಗೆಯೇ ಈ ಸಲ ಲಕ್ಷ್ಮೀ ಪೂಜೆ ಶ್ರಾವಣದ ಎರಡನೇ ವಾರದಲ್ಲಿ ಬಂದಿದೆ. ಪ್ರತಿ ಸಲ ಫಸ್ಟ್ನೇ ವಾರದಲ್ಲೇ ಬರೋದು. ಸೊ ಪೌರ್ಣಮಿ ಲೇಟಾಗಿದ್ದಿದ್ದರಿಂದ ಲಕ್ಷ್ಮೀ ಪೂಜೆನೂ ಸ್ವಲ್ಪ ಲೇಟಾಗಿ ಎರಡನೇ ವಾರದಲ್ಲಿ ಬಂದಿದೆ. ಪೌರ್ಣಮಿಗೆ ಯಾವ ಶುಕ್ರವಾರ ಹತ್ತಿರದಲ್ಲಿರುತ್ತೋ ಸೊ ಆ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆನ ಮಾಡಬೇಕಂತೆ. ಸೊ ಹಾಗಾಗಿ ಒಂದು ವಾರ ಲೇಟಾಗಿಯೇ ಲಕ್ಷ್ಮೀ ಪೂಜೆ ಬಂದಿದೆ ಈ ಸಲ. ಸೊ ಏನಾದರೂ ಡಿಸೈನ್ ಮಾಡೋಣ ಅಂತಂದ್ಬಿಟ್ಟು ಬೀಡ್ಸ್ ತಂದಿದ್ದೆ, ಬಟ್ ಏನು ಮಾಡೋದಕ್ಕೂ ಟೈಮ್ ಆಗಿಲ್ಲ. ಸೊ ಬರೀ ಹಾರ ಥರ ಮಾಡಿಬಿಟ್ಟು ಗಣಪತಿ ಇದೆ, ಆ ಗಣಪತಿಗೆ ಹಾಕೋಣ ಅಂತಂದ್ಬಿಟ್ಟು ಪೋಣಿಸ್ಕೊತಾ ಇದ್ದೀನಿ. ನೋಡೋಣ, ನೆಕ್ಸ್ಟ್ ಯಾವ್ದಾರು ಐಡಿಯಾ ಬಂದರೆ ಮತ್ತೆ ತೆಗೆದ್ಬಿಟ್ಟು ಏನಾದರೂ ಮಾಡಿದ್ರಾಯ್ತು ಅಂತ. ಇನ್ನು ಲಕ್ಷ್ಮೀ ಪೂಜೆಗೆ ಬೆಳಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆಯಿಂದ ಹತ್ತುವರೆ ತನ್ ಹತ್ತುವರೆ ಮೇಲೆ ರಾಹುಕಾಲ ಇರೋದ್ರಿಂದ ಬೆಳಗ್ಗೆ ನಾಲ್ಕೂವರೆಯಿಂದ ಹತ್ತುವರೆ ಒಳಗೆ ಲಕ್ಷ್ಮೀನ ಕೂರಿಸೋದು ಒಳ್ಳೆಯದು. ಅದು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆಯೇ ಗಂಗೆನ ತಂದು ಪೂಜೆನ ಶುರು ಮಾಡೋದು ಒಳ್ಳೆಯದು. ನಾನು ಅಷ್ಟೇ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಆಚೆ ಕಡೆ ಎಲ್ಲ ಕಸ ಹೊಡೆದು ರಂಗೋಲಿ ಎಲ್ಲ ಹಾಕಿ ಸ್ನಾನ ಮಾಡಿಕೊಂಡು ಹೆಚ್ಚು ಕಡಿಮೆ ಐದು ಗಂಟೆ ಅಷ್ಟರಲ್ಲಿ ಹೊರಗಡೆ ನಲ್ಲಿಲಿನೇ ಪೂಜೆ ಮಾಡಿಕೊಂಡು ಗಂಗೆನ ಒಳಗೆ ತರ್ತೀನಿ. ಇನ್ನೇನು ಇಲ್ಲೆಲ್ಲ ಬಾವಿ ಸಿಗಲ್ಲಲ್ವ, ಸೊ ಹೊರಗಡೆ ಬೋರ್ ಇಂದನೋ ಇಲ್ಲ ನಲ್ಲಿಗಳನ್ನೇ ಪೂಜೆ ಮಾಡಿಕೊಂಡು ಅಲ್ಲಿಂದನೇ ಗಂಗೆನ ತರಬಹುದು. ಸೊ ನಾನು ಅದೇ ರೀತಿ ಮಾಡ್ತೀನಿ. ಸೊ ಐದು ಐದೂವರೆ ವರ್ಷದೊಳಗೆ ಗಂಗೆನ ಒಳಗೆ ತಂದು ಪೂಜೆನ ಮಾಡಿಕೊಂಡು ಹತ್ತೂವರೆ ವರ್ಷದೊಳಗೇ ದೇವ್ರಿಗೆ ಎಲ್ಲ ನೈವೇದ್ಯ ಎಲ್ಲ ರೆಡಿ ಮಾಡಿ ಪೂಜೆನ ಮುಗಿಸಿದ್ರೆ ಒಳ್ಳೆಯದು. ಇನ್ನು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಗೋಧಿ ನುಚ್ಚಿನ ಪಾಯಸನ ಮಾಡ್ತೀನಿ ಸ್ವಲ್ಪ ಅಷ್ಟೇ. ಇನ್ನು ಹೋಳ್ಗೆನ ಮಾಡ್ತೀನಿ. ಗೋಧಿ ಮತ್ತು ಗೋಧಿ ನುಚ್ಚಿಂದು ಪಾಯಸ ಈ ಥರದ್ದು ಮಹಾಲಕ್ಷ್ಮಿಗೆ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಗೋಧಿ ನುಚ್ಚಲ್ಲಿ ಸ್ವಲ್ಪ ಪಾಯಸನ ಮಾಡ್ತೀನಿ. ಮತ್ತು ಇನ್ನು ಎಲ್ಲರಿಗೂ ಊಟಕ್ಕೆ ಎಲ್ಲ ಹೋಳ್ಗೆನೇ ಮಾಡ್ತೀನಿ. ಸೊ ಮನೆಗೆ ಬರ್ತಾರಲ್ವ, ಸೊ ಅವ್ರಿಗೆಲ್ಲ ಹೋಳ್ಗೆನೇ ಮಾಡ್ತೀನಿ. ಇನ್ನು ನಿಮಗೆ ಬೇಕಿದ್ದರೆ ರವೆ ಉಂಡೆ, ಇನ್ನು ಬೇರೆ ಯಾವ ಥರ ತಿಂಡಿಗಳು ಇಷ್ಟ ಅನಿಸಿದ್ರೆ ಅವನ್ನ ಮಾಡ್ಕೋಬಹುದು. ನಾನು ರವೆ ಉಂಡೆನ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಗೋಧಿ ನುಚ್ಚಿನ ಪಾಯಸ ಸ್ವಲ್ಪ ನೈವೇದ್ಯಕ್ಕೆ ಅಂದ್ಬಿಟ್ಟು, ಮತ್ತು ಇನ್ನು ಹೋಳ್ಗೆನ ಮಾಡ್ತೀನಿ ಎಲ್ರಿಗೂ ಊಟಕ್ಕೆ. ಮತ್ತು ಪೂಜೆನೆಲ್ಲ ಮುಗಿಸ್ಬಿಟ್ಟು ಲಕ್ಷ್ಮೀ ಅಷ್ಟೋತ್ತರ ಓದೋದು, ಲಲಿತ ಸಹಸ್ರನಾಮ ಓದೋದು, ಇದನ್ನೆಲ್ಲ ಮಾಡಬೇಕು. ಅವಾಗೇ ನಾವು ಮಾಡೋದಕ್ಕೆ ಸಂಪೂರ್ಣತೆ ಅನ್ನೋದು ಸಿಗೋದು. ದೇವರು ನಮಗೆ ಎಲ್ಲದನ್ನು ಕೊಟ್ಟಿದ್ದಾಗ ನಾವು ದೇವ್ರಿಗೋಸ್ಕರ ಒಂದು ದಿನನ ಮುಡುಪಾಗಿಡೋದ್ರಲ್ಲಿ ತಪ್ಪೇನಿಲ್ಲ ಅನಿಸುತ್ತೆ. ಒಂದು ದಿನನಾದರೂ ಸ್ವಲ್ಪ ಮಡಿಯಾಗಿ ಊಟನೆಲ್ಲ ಬಿಟ್ಬಿಟ್ಟು ಪೂಜೆನೆಲ್ಲ ನೀಟಾಗಿ ಮಾಡಿಕೊಂಡ್ರೆ ನಮ್ಮ ಮನಸ್ಸಿಗೇ ಸಮಾಧಾನ.
ಬೇಕಾಬಿಟ್ಟಿ ಪೂಜೆ ಎಲ್ಲ ಮಾಡಿಕೊಂಡು ಊಟ ತಿಂಡಿ ಮಾಡಿಕೊಂಡು ಮೋಲ್ಗೆನಲ್ಲಿ ಮಾಡೋದು ಅದೆಲ್ಲ ಮಾಡಿದ್ರು ಒಂದೇ, ಮಾಡದೇ ಇದ್ರೂ ಒಂದೇ ಅಂತ ಅನಿಸುತ್ತೆ. ಇನ್ನು ಪೂಜೆಗೆ ಬೇಕಾಗಿರುವಂಥ ಪಾತ್ರೆಗಳು, ಬೆಳ್ಳಿ ವಸ್ತುಗಳನ್ನೆಲ್ಲ ಇನ್ನೂ ತೆಕ್ಕೊಂಡಿಲ್ಲ, ಅದನ್ನೆಲ್ಲ ತೊಳ್ಕೊಂಡಿಲ್ಲ. ಸೊ ಇನ್ನೂ ಯಾವ ರೀತಿ ತಯಾರಿನ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಅಷ್ಟೇ ಚೆನ್ನಾಗಿಯೇ ಮಹಾಲಕ್ಷ್ಮಿ ಪೂಜೆನ ಮಾಡಿ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Thank you.